ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ಯಾವ ರೀತಿಯಲ್ಲಿ ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾಕಂತಂದರೆ ಎರಡು ವರ್ಷ ನೋಡಿದ್ರಿ ಇವತ್ತು, ಯಾಕಂತ ಭವ್ಯ ಅವ್ರ ಟೀಮು ಕೂಡ ಒಂದು ಅತಿಥಿಗಳಾಗಿ ಬಂದರು. ಜೊತೆಗೆ ಸೊ ಇಲ್ಲಿ ಚೈತ್ರ ಅವ್ರ ತಂಡ ಕೂಡ ಒಂದು ಏನಂತಂದರೆ ಸಿಬ್ಬಂದಿಗಳಾಗಿ ಕಾಣಿಸ್ಕೊಂಡಿದ್ರು. ಸೊ ಒಂದು ಕ್ವಿಕ್ಕಾಗಿ ರಿವ್ಯೂ ನೋಡ್ಕೊಂಬರೋಣ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ. ಆ್ಯಂಡ್ ಇಲ್ಲಿ ಎಪಿಸೋಡ್ ಶುರುವಾಗಿರುವಂಥದ್ದು ಭವ್ಯ ಆ್ಯಂಡ್ ಚೈತ್ರ ಅವ್ರಿಗೆ ಸೊ ಕನ್ಫೆಷನ್ ರೂಮ್ಗೆ ಕರೀತಾರೆ ಬಿಗ್ ಬಾಸ್ ಅವರು. ಕಾರಣ ಏನು ಅಂತಂದರೆ ನೈಟಲ್ಲೂ ಕೂಡ ಈ ಬಿಗ್ ಬಾಸ್ ಏನು ರೆಸಾರ್ಟ್ ಟಾಸ್ಕ್ ಇದೆ, ಸೊ ಇದು ಕಂಟಿನ್ಯೂ ಆಗುತ್ತೆ ಅಂತ ಹೇಳಲಿಕ್ಕೋಸ್ಕರ ಸೊ ಅಲ್ಲಿ ಬಿಗ್ ಬಾಸ್ ಅವರು ಕನ್ಫೆಷನ್ ರೂಮ್ಗೆ ಕರೆದಿರ್ತಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಅತಿಥಿಗಳು ಏನೇ ಕೇಳಿದ್ರು ಕೂಡ ಅದನ್ನು ಸೌಕರ್ಯಗಳನ್ನ ಒದಗಿಸಬೇಕು ಅಂತ ಸೊ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸೊ ಅನೌನ್ಸ್ ಮಾಡಿದ ತಕ್ಷಣವೇ ಭವ್ಯ ಅವ್ರಿಗೆ ಕಣ್ಣೀರು ಬರುತ್ತೆ. <laughs> ಅರ್ಥ ಆಗ್ತಿಲ್ಲ ನನಗೆ ಭವ್ಯ ಅವರು ಏನಕ್ಕೆ ಕಣ್ಣೀರು ಹಾಕ್ತಿದ್ದಾರೆ. ಆ್ಯಂಡ್ ಒಂದು ರೀತಿಯಲ್ಲಿ ನನಗೆ ಅನಿಸ್ತಾ ಇದೆ ಭವ್ಯ ಅವರು ಸೊ ಒಂದು ರೀತಿಯಲ್ಲಿ ಇವ್ರ ಜೊತೆಗೆಲ್ಲ ಸೇರಿಕೊಂಡು ರಜತ್ ತ್ರಿವಿಕ್ರಮ್ ಅವ್ರ ಜೊತೆಗೆ ಸೇರಿಕೊಂಡು ಎಲ್ಲ ಒಂದು ರೀತಿಯಲ್ಲಿ ಟಾಸ್ಕ್ನ ಅವರು ಸರಿಯಾದ ರೀತಿಯಲ್ಲಿ ತೊಗೊಂಡು ಹೋಗಲಿಲ್ಲ ಅನ್ನೋದು ನನಗೆ ಅನ್ನಿಸ್ತಾ ಇದೆ. Because of ಅಲ್ಲಿ ಒಂದು ಟೈಮ್ ಟೇಬಲ್ ಹಾಕೊಳ್ಳಿಲ್ಲ ಯಾವುದಕ್ಕೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಅಲ್ಲಿ ಅವರು ಕೇಳ್ಕೊಂಡಿರುವಂಥದ್ದು ಏನು ಅಂತಂದರೆ ಕಷ್ಟ ಆಗ್ತಿದೆ ಬಿಗ್ ಬಾಸ್, ಊಟ ಮಾಡೋಕ್ಕೂ ಆಗ್ತಿಲ್ಲ, ಆಮೇಲೆ ಹೊಟ್ಟೆ ಸರಿ ಇಲ್ಲ ಅನ್ನೋ ಒಂದು ಕೆಲವೊಂದು ಇದನ್ನು ಹೇಳ್ತಾರೆ. ಬಟ್ ಅಲ್ಲಿ ಬಿಗ್ ಬಾಸ್ ಅವ್ರು ಹೇಳುವಂಥದ್ದು ಏನು ಅಂತಂದರೆ ಸೊ ರೆಸಾರ್ಟ್ ಅಂತಂದಮೇಲೆ ಎಲ್ಲರೂ ಕೂಡ ಯಾರು ಉಪವಾಸ ಇಲ್ಲದೇನೆ ಸಿಬ್ಬಂದಿಗಳನ್ನು ಊಟ ಹಾಕ್ದೇನೆ ಕೆಲಸ ಮಾಡೋದಿಲ್ಲ, ಎಲ್ಲದಕ್ಕೂ ಅಂತ ಒಂದು ಸಮಯ ಸಂದರ್ಭ ಅಂತ ಇರುತ್ತೆ ಅಂತ ಅವ್ರು ಕ್ಲಿಯರಾಗಿ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಏನು ಟೀಮ್ಗಳಿದ್ದಾವೆ, ಯಾರು ಅದು ರೆಸಾರ್ಟ್ ಸಿಬ್ಬಂದಿಗಳೇನಿದ್ದಾರೆ, ಒಂದು ಅಟ್ಲೀಸ್ಟ್ ಟೈಮ್ ಟೇಬಲ್ ಹಾಕ್ಕೊಂಡು ಅವ್ರು ಏನು ಅತಿಥಿಗಳು ಚೆಕ್ ಇನ್ ಆಗ್ತಾರೆ, ಸೊ ಆವಾಗಲೇ ಒಂದು ಟೈಮ್ ಟೇಬಲ್ ಹೇಳಬೇಕಾಗಿತ್ತು ಅವ್ರಿಗೆ. ಅದು ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಏನೇ ಒಂದು ಸೌಕರ್ಯ ಇದ್ದರೂ ಕೂಡ ಸೊ ನಮಗೆ ಈ ಒಂದು ಟೈಮ್ಗೆ ಈ ಸೌಕರ್ಯ ಸಿಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಸೊ ಆ ಒಂದು ಟೈಮ್ ಟೇಬಲ್ಗೆ ಅವರು ಒಂದು ರೀತಿಯಲ್ಲಿ ಅಂದರೆ ಸೇವೆಗಳನ್ನು ಒದಗಿಸ್ತೀವಿ ಅಂತ ಹೇಳ್ಬೋದಾಗಿತ್ತು. ಇವಾಗ ನೈಟು ಅಂತ ಬಂದಾಗ ಓನ್ಲಿ ನಾವು ಊಟದ ಮಾತ್ರ ನಾವು ಮಾಡ್ತೀವಿ, ಅಥವಾ ಮ್ಯೂಸಿಕಲ್ ನೈಟ್ಸ್ ಏನಿರುತ್ತೆ ನೈಟಲ್ಲಿ ಸೊ ಒಂದು ಟೈಮ್ ಗಂಟೆ ಮಾತ್ರ ನಾವು ಕೊಡ್ತೀವಿ. ಸೊ ಆ ಒಂದು ರೀತಿಯಲ್ಲಿ ಟೈಮ್ ಟೇಬಲ್ನ ಹಾಕೊಳ್ಳೋದು ಬಿಟ್ಟು ಸೊ ಇವರೇ ಒಂದು ರೀತಿಯಲ್ಲಿ ಒಂದು ಮೋಜು ಮಸ್ತಿನಲ್ಲಿ ಇವರೇ ಸಿಬ್ಬಂದಿಗಳೇ ಇದ್ದರು, ಕರೆಕ್ಟಾಗಿ ಸೇವೆಗಳನ್ನ ಮಾಡಲಿಲ್ಲ. ಇವರೇ ಜ್ಯೂಸ್ ಕುಡಿಯುವಂಥದ್ದು, ಇವರೇ ತಿಂಡಿ ತಿನ್ನುವಂಥದ್ದು, ಸೊ ಟ್ಯಾಪ್ ವಾಟರ್ ಕೊಡುವಂಥದ್ದು, ಸೊ ಈ ರೀತಿಯಲ್ಲೇ ಕಾಲ ಕಳೆದ್ರು ಬಿಟ್ಟರೆ ಒಂದು ಸ್ಮಾರ್ಟಾಗಿ ಥಿಂಕೇ ಮಾಡಲಿಲ್ಲ ಇಲ್ಲಿ ಭವ್ಯ ಟೀಮ್ ಅವರು. ಓನ್ಲಿ ಇಲ್ಲಿ ಜಾಸ್ತಿ ಅಲ್ಲಿ ಒಂದು ರೀತಿಯಲ್ಲಿ ಏನಂತಂದರೆ ಕ್ಯಾಪ್ಟನ್ಸಿ ಅಥವಾ ಒಂದು ಅಧಿಕಾರ ಚಲಾಯಿಸಿದ್ದು ಅಂತಂದರೆ ತ್ರಿವಿಕ್ರಮು ರಜತ್. ಭವ್ಯ ಅಂತೂ ಈ ವಾರದಲ್ಲಿ ನಿಜವಾಗ್ಲೂ ಡಮ್ಮಿ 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 ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವ್ರು ಆ್ಯಕ್ಚುಲಿ ಅವರು ಸಪ್ರೇಟಾಗಿ ಆಡಿದ್ರೇ ಚೆನ್ನಾಗಿ ಆಡ್ತಾರೆ ಬಿಟ್ಟರೆ, ಬಟ್ ಇಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವರು ಖಂಡಿತವಾಗ್ಲೂ ಕ್ಯಾಪ್ಟನ್ ಭವ್ಯ ಅವರನ್ನು ಓವರ್ಟೇಕ್ ಮಾಡಿದ್ರು ಅನ್ನೋದಕ್ಕಿಂತ ಇವರು ಓವರ್ಟೇಕ್ ಮಾಡಲಿಕ್ಕೆ ಒಂದು ರೀತಿಯಲ್ಲಿ ಅವಕಾಶ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ಅಲ್ಲಿ ಒಂದು ಟಾಸ್ಕ್ ಶುರು ಆಗುತ್ತೆ ನೈಟಲ್ಲಿ. ಸೊ ಅಲ್ಲಿ ನಮಗೆ ಕಾಫಿ ಬೇಕು ಅಂತ ಕೇಳ್ತಾರೆ ಇಲ್ಲಿ ಯಾರು ಚೈತ್ರ ಟೀಮ್ ಅವರು. ಕಾಫಿ ಇಲ್ಲ ಸರ್ ಅಂತೇಳಿ ನಮ್ಮ ಯಾರು ಇವ್ರು ಹೇಳ್ತಾರೆ, ತ್ರಿವಿಕ್ರಮ್ ಅವ್ರು ಹೇಳ್ತಾರೆ. ಸೊ ಅಲ್ಲಿ ಆ್ಯಕ್ಚುಲಿ ತ್ರಿವಿಕ್ರಮ್ ಬರಂಗಿರಲಿಲ್ಲ, ಮೋಕ್ಷಿತ್ ಅವರು ಬಂದು ಹೋಗ್ತಾರೆ. ಅದಾದಮೇಲೆ ತ್ರಿವಿಕ್ರಮ್ ಅವರು ಬಂದು ಕಾಫಿ ಇಲ್ಲ ಸರ್, ಖಾಲಿಯಾಗಿದೆ, ಸೊ ನೈಟು ನಾವು ಕೊಡೋಕ್ಕಾಗಲ್ಲ ಹಾಗೆ ಹೇಗೆ ಅಂತ ಕೆಲವೊಂದು ಮಾತುಗಳು ಬರುತ್ತೆ. ಸೊ ಅಲ್ಲಿ ಮ್ಯಾನೇಜರ್ ಅವರಲ್ಲ, ಮ್ಯಾನೇಜರ್ ಕರೀ ಅಂತಂದಾಗ ಇಲ್ಲ ಶಿಫ್ಟ್ ಚೇಂಜ್ ಆಗಿದೆ, ಸೊ ಮ್ಯಾನೇಜರ್ ಚೇಂಜ್ ಆಗಿದ್ದಾರೆ ಅನ್ನೋ ಮಾತುಗಳು ಬರುತ್ತೆ. ಬಟ್ ಅದು ಭವ್ಯ ಅವರು ಕೂಡ ಹೇಳಲಿಲ್ಲ, ಅಥವಾ ಯಾರೂ ಕೂಡ ಹೇಳಲಿಲ್ಲ ಅಲ್ಲಿ. ಸೊ ಅಂದರೆ ಚೇಂಜ್ ಆಗುತ್ತೆ ಅಂತ. ಬಟ್ ತ್ರಿವಿಕ್ರಮನ ಓನ್ ಡಿಸಿಷನ್ಲೇ ಸೊ ಅವರೇ ಬಂದು ಅಲ್ಲಿ ಅಂದರೆ ಈ ಮ್ಯಾನೇಜರ್ ಚೇಂಜ್ ಆಗಿದ್ದಾರೆ ಅಂತ ಕೆಲವೊಂದು ಮಾತುಗಳು ಬಂತು. ಆ್ಯಂಡ್ ಐಶ್ವರ್ಯ ಹೇಳುವಂಥದ್ದು ತಲೆ ನನಗೆ ಏನೋ ನೋಯ್ತಾ ಇದೆ, ಸೊ ಮಸಾಜ್ ಮಾಡಬೇಕು ಅನ್ನೋ ರೀತಿಯಲ್ಲಿ, ತಲೆ ಒತ್ತಿ ಅನ್ನೋ ರೀತಿಯಲ್ಲಿ ಬೀಳ್ತಾರೆ. ಬಟ್ ಅದು ಸ್ಪಾ ಒಂದು ಡಿಪಾರ್ಟ್ಮೆಂಟ್ಗೆ ಬರೋದ್ರಿಂದ ಸೊ ಅದನ್ನು ಅವ್ರು ಕೇಳ್ತಾರೆ. ಆ್ಯಂಡ್ ಭವ್ಯ ಅವರು ಹೇಳುವಂಥದ್ದು ನೈಟ್ ಸ್ಪಾ ಓಪನ್ ಇರಲ್ಲ, ಸೊ ಅವ್ರು ಯಾರು ಇರೋದಿಲ್ಲ. ಸೊ ಈ ಥರ ಕೆಲವೊಂದು ರೀಸನ್ಗಳು ಕೊಡ್ತಾರೆ. ನಾನು ಅದೇ ಹೇಳಿರುವಂಥದ್ದು ಏನಂತಂದರೆ, ಸ್ಟಾರ್ಟಿಂಗಲ್ಲೇ ಈ ಒಂದು ರೂಲ್ಸ್ಗಳನ್ನು ಹಾಕೊಂಡಿದ್ದಿದ್ರೆ ಸೊ ಈ ಒಂದು ತಾಪತ್ರಯಗಳು ಬರ್ತಿರಲಿಲ್ಲ ಅವ್ರಿಗೆ. ಚೆಕ್ ಇನ್ ಆಗೋ ಟೈಮ್ನಲ್ಲೇ ಈ ಒಂದು ರೂಲ್ಸ್ಗಳನ್ನ ಹಾಕೊಬೇಕಾಗಿತ್ತು. ಸೊ ಮುಂಚೆನೇ ಒಂದು ರೀತಿಯಲ್ಲಿ ಆ ಒಂದು ಟೈಮ್ನ ಸ್ವಲ್ಪ ಮೀಸಲಿಟ್ಟು ಸೊ ಪ್ಲ್ಯಾನ್ ಮಾಡ್ಬೋದಾಗಿತ್ತು ನೀಟಾಗಿ ಅಂತ ನನಗನ್ಸುತ್ತೆ. ಆ್ಯಂಡ್ ಇದೆಲ್ಲ ಯಾವ್ದಾವ್ದು ಆಗಲ್ಲ ಆಗಲ್ಲ ಅಂತ ಹೇಳಿದ್ರು. ಸೊ ನೈಟಲ್ಲಿ ಏನಿರುತ್ತೆ, ಒಂದು ಮ್ಯೂಸಿಕಲ್ ನೈಟ್ಸ್ ಅಂತೂ ಇದ್ದೇ ಇರುತ್ತೆ ಒಂದು ರೆಸಾರ್ಟ್ ಅಂತ ಅಂದಮೇಲೆ. ಸೊ ಅದನ್ನು ಮಂಜು ಅವ್ರು ಕೇಳ್ತಾರೆ. ಸೊ ಮಂಜು ಅವ್ರು ಕೇಳಿದ್ದಕ್ಕೂ ಕೂಡ ಅಲ್ಲಿ ತ್ರಿವಿಕ್ರಮ್ ಅವ್ರು ಅದಕ್ಕೂ ಕೂಡ ಆಗಲ್ಲ ಅಂತ ಹೇಳ್ತಾರೆ. ಸೊ ಅವಾಗ ಇವರಿಗೆ ಸ್ವಲ್ಪ ತಲೆನೋವು ಆಗ್ಬಿಡುತ್ತೆ, ಯಾವ್ದು ಕೇಳಿದ್ರು ಇಲ್ಲ ಇಲ್ಲ ಅಂತಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಲ್ಲಿ ಒಂದು ರೀತಿಯಲ್ಲಿ ಇವ್ರು ಜೋರು ಮಾಡ್ತಾರೆ, ಬೇಕೇ ಬೇಕು ಹಾಗೆ ಹೀಗೆ ಅಂತ. ಬಟ್ ತ್ರಿವಿಕ್ರಮ್ ಅವರು ಮತ್ತು ಅವ್ರ ತಂಡದವರು ಎಲ್ಲರೂ ಕೂಡ ಬಂದು ನಮ್ಗೆ ಆಗೋದಿಲ್ಲ ಹಾಗೆ ಹೀಗೆ. ಬಟ್ ಮೋಕ್ಷಿತ ಭವ್ಯ ಕಿಚನಲ್ಲೇ ಇರ್ತಾರೆ, ಇನ್ನು ಮಿಕ್ಕದಂಥವ್ರು ಎಲ್ಲರೂ ಬಂದು ನಮ್ಗೆ ಆಗೋದಿಲ್ಲ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬರುತ್ತೆ. ಬಟ್ ಅಲ್ಲಿ ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ರಜತ್ ಆದರೂ ಆಗಿರ್ಬೋದು, ಕೆಲವೊಂದು ಪರ್ಸ್ನಲ್ ಆಗಿ ತೊಗೊಂಡು ಕೆಲವೊಂದು ಮಾತುಗಳು ಕೂಡ ಹೇಳ್ತಾರೆ. ಸೊ ಅದೇ ಕುಡಿಸ್ತೀವಿ, ಎಲ್ಲರನ್ನೂ ಸೇರಿಸಿ ಎಲ್ಲರನ್ನೂ ಸರ್ವಿಸ್ ಕೊಟ್ಟು ಕಳಿಸ್ತೀವಿ ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಅಲ್ಲಿ ರಜತ್ ಕೂಡ ಹೇಳ್ತಾನೆ, ಸೊ ಒಂದು ಇದೇ ವೀಕಲ್ಲಿ ಹೋಗೋದು, ಎಲ್ಲ ಸರ್ವಿಸ್ ಕೊಟ್ಟೆ ಕಳಿಸ್ತೀವಿ ಅನ್ನೋ ಒಂದು ಮಾತುಗಳು ಬರುತ್ತೆ. ಸೊ ಈ ಕೆಲವು ವಿಚಾರಗಳನ್ನು ಅಥವಾ ಈ ಕೆಲವು ಮಾತುಗಳಿಂದ ಸೊ ಅವರು ಸ್ವಲ್ಪ ಎಲ್ಲೋ ಹಿಡಿತದಲ್ಲಿ ಇಟ್ಕೊಬೇಕಾಗಿತ್ತು. ಯಾಕಂದರೆ ಟಾಸ್ಕ್ನ ಟಾಸ್ಕ್ ರೀತಿಯಲ್ಲೇ ತಗೋಬೇಕಾಗಿತ್ತು. ಜೊತೆಗೆ ಆ್ಯಂಡ್ ಬಿಗ್ ಬಾಸ್ ಅವರನ್ನೇ ಟಾಸ್ಕ್ ಕಂಟಿನ್ಯೂ ಮಾಡಿ ಅಂತಂದಾಗ ಅಟ್ಲೀಸ್ಟ್ ಕಾಫಿ ಒಂದು ಏನದು ಮ್ಯೂಸಿಕಲ್ ನೈಟ್ಸ್ ಅಂತ ಏನು ಹೇಳಿದ್ದಾರೆ, ಸೊ ಅದನ್ನು ಅಟ್ಲೀಸ್ಟ್ ಕೊಟ್ಬಿಟ್ಟು ಮುಗಿಸ್ಬಿಟ್ಟಿದ್ದಿದ್ರೆ ಸೊ ಇಷ್ಟೊಂದು ಮಾತುಗಳು ಬರ್ತಿರಲಿಲ್ಲ ಅಂತ ನನಗನ್ಸುತ್ತೆ. ಬಟ್ ಇಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವರು ಪರ್ಸ್ನಲ್ ಆಗಿ ಇಬ್ಬರು ಕೂಡ ತೊಗೊಂಡ್ರು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದಾದಮೇಲೆ ಅಲ್ಲಿ ಮತ್ತೆ ಬೆಳಿಗ್ಗೆ ಮಾರ್ನಿಂಗ್ ಆಗುತ್ತೆ. ಸೊ ಮಾರ್ನಿಂಗ್ ಆದಮೇಲೆ ಡ್ಯಾನ್ಸ್ ಇವ್ರದ್ದೆಲ್ಲ ಇರುತ್ತಲ್ಲ, ಅದೆಲ್ಲ ಆಗಿದ್ದಾದಮೇಲೆ ಸೊ ಕಾಫಿ ಕೇಳ್ತಾರೆ. ಸೊ ಕಾಫಿ ಕೇಳಿದಾದ್ಮೇಲೆ ಅದೇ ಮತ್ತೆ ಮೋಕ್ಷಿತ್ ಅವ್ರು ಬಂದು ಕೇಳಿದ ತಕ್ಷಣ ಅಲ್ಲಿ ಮೋಕ್ಷಿತ್ ಅವರು ಭವ್ಯ ಅವರಿಗೆ ಹೇಳಿದಾಗ ಸೊ ಅವರು ಕಾಫಿ ಇದೆ ಅಂತ ತೊಗೊಂಡು ಬಂದು ತ್ರಿವಿಕ್ರಮ್ ಕಡೆಯಿಂದ ಕಳಿಸ್ತಾರೆ. ಬಟ್ ಅದೇ ತ್ರಿವಿಕ್ರಮ್ ಅವರಿಗೆ ಮತ್ತೆ ಮಂಜು ಕೇಳಿದಾಗ, ರಾತ್ರಿ ಕೇಳಿದಾಗ ಇಲ್ಲ ಅಂತಂದರೆ ಇವಾಗ ಎಲ್ಲಿಂದ ಬಂತು ಅಂತಂದಾಗ ಅಲ್ಲಿ ಮೋಕ್ಷಿತ ಹೇಳುವಂಥದ್ದು, ಸೊ ಇಲ್ಲ ಅವ್ರಿಗೆ ಗೊತ್ತಿರಲಿಲ್ವಂತೆ, ಸೊ ಅದಕ್ಕೆ ಹಾಗೆ ಹೀಗೆ ಅಂತ ಏನೋ ಒಂದು ಮ್ಯಾನೇಜ್ ಮಾಡ್ತಾರೆ. ಸೊ ಇದೇ ಸುಳ್ಳುಗಳನ್ನು ಹೇಳ್ಬಿಟ್ಟು ಸೊ ಈ ರೀತಿಯ ಒಂದು ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ತೊಗೊಳ್ದೆ ಪರ್ಸ್ನಲಾಗಿ ತೊಗೊಂಡ್ರು ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅಲ್ಲಿ ಮಂಜು ಅವರು ಮತ್ತೆ ಅದು ಏನು ಟೀ ಇದು ಒಳ್ಳೆ ನೀರು ನೀರಿದೆ ಏನು ಇಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಸೊ ಅಲ್ಲಿಗೆ ಸೈಲೆಂಟ್ ಆಗ್ತಾರೆ. ಸೊ ಇದೆಲ್ಲ ಆಗಿದಾದ್ಮೇಲೆ ಅಲ್ಲಿ ಸೊ ಮಂಜು ಅವರು ಅಂದರೆ ತ್ರಿವಿಕ್ರಮ್ ಮತ್ತು ಯಾರು ನಮ್ಮ ಧನರಾಜ್ ಅವರು ರೂಮ್ಗೆ ಅಂದರೆ ಬೆಡ್ರೂಮ್ಗೆ ಬರೋ ಟೈಮಲ್ಲಿ ಸೊ ಅಲ್ಲಿ ಕೇಳ್ಕೊಂಡು ಬರಲ್ಲ, ಜಸ್ಟ್ ಹಾಗೆ ನುಗ್ತಾ ಇರ್ತಾರೆ. ಸೊ ಅವಾಗ ಮಂಜು ಹೇಳುವಂಥದ್ದು, ರೂಮಿಗೆ ಬರಬೇಕಾದ್ರೆ ಕೇಳ್ಬಿಟ್ಟು ಬರೋವಂಥದ್ದು ಇದಿಲ್ವ ನಿಮಗೆ ಅನ್ನೋ ಮಾತುಗಳು ಬರುತ್ತೆ. ಬಟ್ ಅಲ್ಲಿ ಯಾರು ತ್ರಿವಿಕ್ರಮ್ ಹೇಳುವಂಥದ್ದು, ಇದು ರೂಮ್ ಅಲ್ಲ ಸರ್ ಲಾಬಿ ಅನ್ನೋ ಒಂದು ಮಾತುಗಳು ಬರುತ್ತೆ. ಬಟ್ ಆ್ಯಕ್ಚುಲಿ ಇದು ಬೆಡ್ರೂಮ್ ಅಂತ ಅಂದಾಗ ಸೊ ಅದನ್ನು ಫಾಲೋ ಮಾಡಬೇಕಾಗಿತ್ತು. ಬಟ್ ಇವ್ರು ಯಾವುದೂ ಕೂಡ ಅದನ್ನು ಒಂದು ರೀತಿಯಲ್ಲಿ ರೆಸಾರ್ಟ್ ಸಿಬ್ಬಂದಿಗಳ ರೀತಿಯಲ್ಲಿ ನೋಡ್ಕೊಳ್ಳಿಲ್ಲ. ಯಾಕಂತಂದರೆ ಅಲ್ಲಿ ಮಂಜುಗೆ ಕೆಲವು ಟೈಮಲ್ಲಿ ಅಣ್ಣ ಅಣ್ಣ ಒಂದು ಮಾತುಗಳು ಕೂಡ ತ್ರಿವಿಕ್ರಮ್ ಕಡೆಯಿಂದ ಬಂತು. ಸೊ ಒಂದು ರೀತಿಯಲ್ಲಿ ಪ್ರೊಫೆಷ್ನಲ್ ಆಗಿ ಕಾಣಿಸ್ಲಿಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಅಲ್ಲಿ ಚೈತ್ರ ಅವ್ರು ಹೇಳೋಂಥದ್ದು, ನಮ್ಮ ಬಟ್ಟೆನ ಸ್ವಲ್ಪ ಅಂದರೆ ಮಡಚಿಟ್ಬಿಡಿ, ಸೊ ಫೋಲ್ಡ್ ಮಾಡಿಡಿ ಒಂದು ಬ್ಯಾಗ್ನ ಅಂತಂದಾಗ ತ್ರಿವಿಕ್ರಮ್ ಹೇಳುವಂಥದ್ದು, ಇಲ್ಲ ಮೇಡಮ್, ನಮ್ಮ ರೆಸಾರ್ಟಲ್ಲಿ ಏನಿರುತ್ತೆ ಆ ಒಂದು ಕೆಲಸಗಳನ್ನ ಮಾತ್ರ ಮಾಡೋದು, ಪರ್ಸ್ನಲ್ ಎಲ್ಲ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ನಿನ್ನೆ ಇದೇ ಒಂದು ವಿಚಾರಕ್ಕೇ ಮಂಜು ಮತ್ತು ಮೋಕ್ಷಿತ್ ಅವ್ರ ಮಧ್ಯೆ ಒಂಚೂರು ಕೂಗಾಟ ಎಲ್ಲ ಆಗಿರುತ್ತೆ. ಬಟ್ ಅದನ್ನು ಯಾರು ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ರಜತ್ ಹೇಳುವಂಥದ್ದು ಏನು ಅಂತಂದರೆ, ಬೇರೆ ಟೈಮಲ್ಲಿ ಅಲ್ಲಿ ಆ್ಯಕ್ಚುಲಿ ನಮ್ಮ ಯಾರು ಚೈತ್ರ ಅವರು ಅಲ್ಲಿ ಏನೋ ಊಟ ಮಾಡ್ತಿರ್ತಾರೆ, ಸೊ ಟಿಫನ್ ಮಾಡ್ತಿರ್ತಾರೆ. ಸೊ ಅವಾಗ ರಜತ್ ಹೇಳುವಂಥದ್ದು, ಬೇರೆ ಟೈಮಲ್ಲೆಲ್ಲ ಈ ಒಮ್ಮಂಗೆ ಚಳಿ ಜ್ವರ ಬಂದಿರುತ್ತೆ, ಸೊ ಇವಾಗ ನೋಡಿದ್ರೆ ಹಿಂಗೆ ಆಡ್ತಿದ್ದಾರೆ ಅನ್ನೋ ಮಾತುಗಳೆಲ್ಲ ಪರ್ಸ್ನಲಾಗಿ ಆಡ್ತಾನೆ. ಆ್ಯಂಡ್ ಭವ್ಯ ಹೇಳುವಂಥದ್ದು, ಬಂದ್ವಾ ತಿಂದ್ವಾ ಹೋಗ್ತಾ ಇರಬೇಕು, ಇಲ್ಲ ಅಂದರೆ ಕತ್ತರಿಸಾಕ್ತೀನಿ ಅನ್ನೋ ಒಂದು ಮಾತುಗಳು ಕೂಡ ಕೆಲವೊಂದು ಆಡ್ತಾರೆ. ಅದೇ ಹೇಳಿದ್ನಲ್ವಾ ಸಹವಾಸ ದೋಷ ಅಂತ. ಸೊ ಅವರಿಬ್ಬರ ಜೊತೆ ಸೇರಿಕೊಂಡು ಈ ಒಮ್ಮ ಕ್ಯಾಪ್ಟನ್ ಆಗಿ, ಆ ಟಾಸ್ಕ್ನ ಕ್ಯಾಪ್ಟನ್ ಆಗಿ ಈ ಥರದ ಮಾತುಗಳು ಆಡುವಂಥದ್ದು ಖಂಡಿತವಾಗ್ಲೂ ನನ್ನ ಪ್ರಕಾರ ಅದು ಸರಿ ಅಲ್ಲ ಅಂತ ನನಗನ್ಸುತ್ತೆ. ಬಟ್ ಚೈತ್ರ ಅವರಲ್ಲಿ ಏನೂ ಮಾತಾಡ್ದೇನೆ ಸೈಲೆಂಟಾಗಿ ಕೂರ್ತಾರೆ. ಓಕೆ, ಸೊ ಇದೆಲ್ಲ ಆಗಿದೆ ಅಂದರೆ ಸಿಬ್ಬಂದಿಗಳಿಗೆ ಎಲ್ಲ ಅತಿಥಿಗಳು ಒಂದು ಸ್ಟಾರ್ ಕೊಡುವಂಥ ಒಂದು ಚಟುವಟಿಕೆ ಶುರುವಾಗುತ್ತೆ. ಆ್ಯಂಡ್ ಯಾರ್ಯಾರು ಅತಿಥಿಗಳಿರ್ತಾರೆ ಎಲ್ಲರೂ ಕೂಡ ಅಲ್ಲಿ ಏನು 5 ಜನ ಸಿಬ್ಬಂದಿಗಳಿರ್ತಾರೆ, ಸೊ ಅವರಿಗೆ ಪ್ರತಿಯೊಬ್ಬರು ಕೂಡ ಸ್ಟಾರ್ಗಳನ್ನ ಕೊಡುವಂಥದ್ದು ಒಂದು ಚಟುವಟಿಕೆ ನಡೀತೆ. ಅಲ್ಲಿ 0ದಿಂದ 2 ಸ್ಟಾರ್ಗಳನ್ನ ಕೊಡ್ಬೋದು. ಸೊ ಅಲ್ಲಿ ಫಸ್ಟಿಗೆ ಚೈತ್ರ ಅವರು ಬರ್ತಾರೆ. ಬಂದ ತಕ್ಷಣವೇ ಅವರ ಒಂದು ಅನಿಸಿಕೆಗಳನ್ನ ಹಂಚ್ಕೊಂಡು ಸ್ಟಾರ್ನ ಕೊಡಬೇಕಾಗುತ್ತೆ. ಸೊ ಅಲ್ಲಿ ಮೋಕ್ಷಿತ್ ಅವರು ಅಂದರೆ ಚೆಕ್ ಇನ್ ಆದಾಗ ಏನೇನು ಭರವಸೆಗಳನ್ನು ಹೇಳಿದರು ಸೌಲಭ್ಯಗಳಲ್ಲಿ, ಸೊ ಅದು ಕರೆಕ್ಟಾಗಿ ಸರಿಯಾಗಿ ಕೊಡಲಿಲ್ಲ. ಆಮೇಲೆ ರಜತ್ ವರ್ತನೆ ಸರಿ ಇರಲಿಲ್ಲ, ಪರ್ಸ್ನಲ್ಲಾಗಿ ಹೋದರು ಅನ್ನೋ ಕೆಲವೊಂದು ಒಂದು ಇದನ್ನು ಕೊಟ್ಟರು. ಆಮೇಲೆ ಸೊ ಧನರಾಜ್ಗೆ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಕ್ಲ್ಯಾಪ್ಸ್ ಬೇರೆ ಕೊಟ್ಟರು. ಆ್ಯಂಡ್ ಶೆಫ್ ಆಗಿ ಸೊ ಅಲ್ಲಿ ಯಾರು ಭವ್ಯ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ತ್ರಿವಿಕ್ರಮ್ ಜಸ್ಟ್ ಓಕೆ ಅನ್ನೋ ರೀತಿಯಲ್ಲಿ ಒಂದು ರಿವ್ಯೂನ ಕೊಟ್ಟು ಧನರಾಜ್ಗೆ 2 ಒಂದು ಸ್ಟಾರ್ಗಳನ್ನ ಕೊಟ್ಟು ಭವ್ಯ ಅವರಿಗೆ 1 ಸ್ಟಾರ್ನ ಕೊಡ್ತಾರೆ. ಆ್ಯಂಡ್ ಮಂಜು ಅವರು ಬಂದಾಗ ತ್ರಿವಿಕ್ರಮ್ ಏನು ಕೇಳಿದ್ರು ಮ್ಯಾನೇಜರ್ನ ಕೇಳಿ ಅಂತ ಹೇಳ್ತಿದ್ರು ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಶೆಫ್ ಆಗಿ ಇವರು ಯಾರು ಭವ್ಯ ಅವರು ಸರಿಯಾಗಿ ಮಾಡಲಿಲ್ಲ, ಬಟ್ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಅಂದರೆ ಶೆಫ್ ಆಗಿ ಇನ್ನೂ ಸ್ವಲ್ಪ ಅಡುಗೆ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಟೇಸ್ಟ್ ಇದೆ ಆ ರೀತಿಯಲ್ಲಿ ರಿವ್ಯೂಗಳನ್ನ ತೊಗೊಳ್ಬೇಕಾಗಿತ್ತು, ಅವರು ತೊಗೊಳ್ಳಿಲ್ಲ. ಬಟ್ ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಚೆನ್ನಾಗಿ ಮಾಡಿದ್ರು ಅಂತ ಕೆಲವೊಂದು ವಿಚಾರಗಳು ಬಂತು. ಆ್ಯಂಡ್ ಧನರಾಜ್ ಕೆಲಸ ಮಾಡಿದ್ರಿ, ಬಟ್ ನೀಟ್ನೆಸ್ ಇರಲಿಲ್ಲ ಅನ್ನೋ ಒಂದು ರಿವ್ಯೂ ಕೂಡ ಕೊಟ್ಟರು. ಆ್ಯಂಡ್ ರಜಾ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು, ಬಟ್ ಹೋಗ್ತಾ ಹೋಗ್ತಾ ಒಂದು ರೀತಿಯಲ್ಲಿ ಪರ್ಸ್ನಲಾಗಿ ಹೋದರು ಅನ್ನೋ ಒಂದು ರಿವ್ಯೂನ ಕೊಡ್ತಾರೆ. ಆ್ಯಂಡ್ ಅಲ್ಲಿ ಅವ್ರು ಕೊಟ್ಟಂಥ ಸ್ಟಾರ್ ಬಂದು ಮೋಕ್ಷಿತ್ ಅವರಿಗೆ ಒಂದು ಕೊಡ್ತಾರೆ, ತ್ರಿವಿಕ್ರಮ್ ಅವರಿಗೆ ಒಂದು, ಭವ್ಯ ಅವರಿಗೆ ಒಂದು, ಧನರಾಜ್ ಅವರಿಗೆ ಒಂದು ಸ್ಟಾರ್ನ ಕೊಡ್ತಾರೆ. ರಜತ್ ಅವರಿಗೆ ಯಾವುದೇ ಸ್ಟಾರ್ನ ಕೊಡೋದಿಲ್ಲ. ಆ್ಯಂಡ್ ಐಶ್ವರ್ಯ ಬಂದಂಗೆ ಮೋಕ್ಷಿತ ನಿಮ್ಮ ಒಂದು ಪೇಷನ್ಸ್ ಆ್ಯಂಡ್ ಸ್ಮೈಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಜತ್ ಅವರು ನೈಟ್ ಆಗ್ತಾ ಆಗ್ತಾ ಅವ್ರು ಯಾಕೋ ಪರ್ಸ್ನಲಾಗಿ ಹೋದರು ಅನ್ನೋ ಒಂದು ರೀಸನ್ಗಳು ಕೊಟ್ಟರು. ಆಮೇಲೆ ಅವ್ರು ಹೇಳಿದ್ರಲ್ಲ, ಸೊ ಇದೇ ವೀಕಲ್ಲೆಲ್ಲ ಹೋಗುವಂಥದ್ದು, ಸೊ ಅದಕ್ಕೆ ಎಲ್ಲನೂ ಕೊಟ್ಬಿಟ್ಟು ಕಳಿಸ್ತೀನಿ ಅನ್ನೋ ಒಂದು ಮಾತುಗಳು. ಸೊ ಈ ಥರದ್ದೆಲ್ಲನೂ ಮಾತಾಡಿರೋದ್ರಿಂದ ಸೊ ಅವರು ಆ ರೀತಿಯಲ್ಲಿ ಒಂದು ರಿವ್ಯೂನ ಕೊಡ್ತಾರೆ. ಆ್ಯಂಡ್ ಧನರಾಜ್ ಮಾಡಿರೋ ಎಲ್ಲ ಒಂದು ಸರ್ವಿಸು ಕೂಡ ತುಂಬ ಚೆನ್ನಾಗಿತ್ತು ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಭವ್ಯ ಅವ್ರದ್ದು ಇಂಟ್ರಾಕ್ಷನ್ ಇರಲಿಲ್ಲ ಅಂತ ಒಂದು ರೀಸನ್ನ ಕೊಡ್ತಾರೆ. ಬಟ್ ಶೆಫ್ ಆಗಿ ಇಂಟ್ರಾಕ್ಷನ್ ಇರುತ್ತಾ ಅನ್ನೋದು ಕೂಡ ಗೊತ್ತಿಲ್ಲ ನನಗೆ. ಯಾಕಂತಂದರೆ ಅವರು ಐಶ್ವರ್ಯ ಅವರು ಅಲ್ಲಿ ಇಲ್ಲಿ ಹೋಗೋದ್ರಿಂದ ಸೊ ಅವ್ರಿಗೆ ಗೊತ್ತಿರ್ಬೋದೇನೋ. ಬಟ್ ಶೆಫ್ ಎಲ್ಲ ಅಡುಗೆ ಮನೆಯಲ್ಲೇ ಇರಬೇಕಾಗುತ್ತೆ ಕಿಚನಲ್ಲಿ. ಸೊ ಅವರು ಇಂಟ್ರಾಕ್ಷನ್ ಇರಬೇಕಾಗ ಗೆಸ್ಟ್ ಜೊತೆಗೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಓಕೆ, ಸೊ ಅದು ಒಂದು ಹೇಳಿದ್ರು. ಆಮೇಲೆ ತ್ರಿವಿಕ್ರಮ್ಗೆ ಎಲ್ಲರೂ ಅಂದರೆ ಜೊತೆಗೂ ಒಂದು ಸರ್ವಿಸ್ ಕೊಟ್ಟು ಕಳಿಸ್ತೀನಿ, ಅದೇ ಈ ಕೆಲವೊಂದು ಮಾತುಗಳು ಅವರಿಬ್ಬರು ರಜತ್ ಆ್ಯಂಡ್ ತ್ರಿವಿಕ್ರಮ್ ಮಾಡಿರುವಂಥದ್ದು. ಸೊ ಅವರಿಗೆ ಇಷ್ಟ ಆಗಿರಲಿಲ್ಲ. ಸೊ ಮಾತಿನ ಮೇಲೆ ನಿಗಾ ಇರಬೇಕು ಅನ್ನೋ ಒಂದು ರಿವ್ಯೂನ ಕೂಡ ಕೊಟ್ಟರು. ಅಲ್ಲಿ ಸ್ಟಾರ್ ಕೊಟ್ಟಿರುವಂಥದ್ದು ಭವ್ಯ ಅವರಿಗೊಂದು, ಮೋಕ್ಷಿತ್ ಅವರಿಗೊಂದು, ಆ್ಯಂಡ್ ಧನರಾಜ್ಗೆ 2, ರಜತ್ಗೆ 1 ಸ್ಟಾರ್ನ ಐಶ್ವರ್ಯ ಅವರು ಕೊಡ್ತಾರೆ. ಆ್ಯಂಡ್ ಇದಾದಮೇಲೆ ಗೌತಮಿ ಅವರು ಸೊ ಮೋಕ್ಷಿತ ಒಂದು ಮುಗುಳ್ನಗೆ ಅಥವಾ ಸ್ಮೈಲ್ ಏನಿದೆ ಸೊ ಅದು ಮ್ಯಾನೇಜರಾಗಿ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಕೆಲವೊಂದು ರೀಸನ್ನ ಕೊಡ್ತಾರೆ. ಆ್ಯಂಡ್ ಕೆಲವು ವಿಷಯಗಳನ್ನು ಅಲ್ಲಿ ತಿರಸ್ಕಾರ ಮಾಡಬಾರ್ದು ಅಂತಲೇ ಇತ್ತು, ಬಟ್ ಆದರೆ ನೀವು ತಿರಸ್ಕರಿಸಿದ್ರಿ ಅನ್ನೋ ಒಂದು ರೀಸನ್ ಕೊಡ್ತಾರೆ. ಆ್ಯಂಡ್ ರಜತ್ ಅವರು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು, ನಾವೇನೇ ಅವರ ಒಂದು ಜೋಕುಗಳಿಗೆಲ್ಲ ನಗಾಡಿದ್ವಿ, ಬಟ್ ಸೊ ಎಂಡಿಂಗಲ್ಲಿ ಸ್ವಲ್ಪ ಎಲ್ಲೋ ಪರ್ಸ್ನಲ್ ಆಗಿ ಆದರು ಅನ್ನೋ ಒಂದು ಮಾತುಗಳು ಕೂಡ ಬಂತು. ಆ್ಯಂಡ್ ಧನರಾಜ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು ಅನ್ನೋ ಒಂದು ರಿವ್ಯೂ ಕೂಡ ಕೊಡ್ತಾರೆ. ಆ್ಯಂಡ್ ಭವ್ಯ ಅವರು ಅಡುಗೆ ವಿಚಾರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಬರುತ್ತೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಸೊ ತಾಳ್ಮೆ ಕಳ್ಕೋಬಾರ್ದು ಅಂತ ಇರೋದನ್ನು ಅವರು ತಾಳ್ಮೆ ಒಂದು ಟೈಮಲ್ಲಿ ಕಳ್ಕೊಂಡ್ರು ಅನ್ನೋ ಒಂದು ರೀಸನ್ನ ಕೊಡ್ತಾರೆ. ಆ್ಯಂಡ್ ಧನರಾಜ್ ಅವರಿಗೆ 1 ಸ್ಟಾರ್ನ ಕೊಡ್ತಾರೆ. ಆ್ಯಂಡ್ ಮೋಕ್ಷಿತ್ ಅವರಿಗೆ 1, ಭವ್ಯ ಅವರಿಗೆ 1, ತ್ರಿವಿಕ್ರಮ್ ಅವರಿಗೆ 1 ಸ್ಟಾರ್ನ ಕೊಡ್ತಾರೆ. ಆ್ಯಂಡ್ ಲಾಸ್ಟಿಗೆ ಇದ್ದಂಥದ್ದು ಹನುಮಂತ ಅವರ ರಿವ್ಯೂ ಏನಂತಂದರೆ, ಸೊ ನನಗೆ ಯಾವ ಹೋಟ್ಲಲ್ಲೂ ಇದ್ದಿದ್ದು ಅಭ್ಯಾಸ ಇಲ್ಲ, ನನಗೆ ಗೊತ್ತಿಲ್ಲ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಸೊ ಮೋಕ್ಷಿತ ಅಕ್ಕ ನಕ್ಕೊಂತ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ರಜತ್ ನನಗೆ ನೀರಿನ ಇದರಲ್ಲಿ ಇರುವೆ ಇತ್ತು, ಇರುವೆ ಇರುವಂಥ ನೀರು ಕೊಟ್ಟ ಅನ್ನೋ ಒಂದು ಮಾತು ಬರುತ್ತೆ. ಆ್ಯಂಡ್ ಧನರಾಜ್ ತುಂಬ ಚೆನ್ನಾಗಿ ಮಾಡ್ದ ಸೊ ಅನ್ನೋ ರೀತಿಯಲ್ಲಿ ರಿವ್ಯೂ ಇವ್ರದ್ದಿತ್ತು. ಬಟ್ ಇವರು ಸ್ಟಾರ್ ಎಷ್ಟು ಕೊಟ್ಟರು ಅಂತ ನನಗೆ ಅಷ್ಟು ನೋಟ್ ಮಾಡ್ಕೊಳ್ಳಿಲ್ಲ. ಸೊ ಅದನ್ನು ನೀವು ಆಲ್ರೆಡಿ ನೋಡಿದ್ದೀರ ಅಂತ ಅನ್ಕೊತೀನಿ. ಸೊ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ಗೇಮ್ ರಿವರ್ಸ್ ಆಗೋಗುತ್ತೆ. ಸೊ ಅಲ್ಲಿ ಭವ್ಯ ಅವ್ರ ಟೀಮು ಒಂದು ಅತಿಥಿಗಳಾಗಿ ಬರ್ತಾರೆ ಆ್ಯಂಡ್ ಚೈತ್ರ ಅವ್ರ ಟೀಮು ಸೊ ಸಿಬ್ಬಂದಿಗಳಾಗಿ ಹೋಗುತ್ತೆ. ಸೊ ಇಲ್ಲಿ ನೋಡಿ ರಜತ್ ಫುಲ್ ಆನ್ ಚಾರ್ಜ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಫುಲ್ ಕಿರಿಕ್ ಒಂದು ರೀತಿಯಲ್ಲಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊತಾರೆ, ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು. ಸೊ ಯಾವ ರೀತಿಯಲ್ಲಿ ಅವ್ರಿಗೆ ಕಾಟ ಕೊಡಬೇಕು ಆ್ಯಂಡ್ ಕೆಲಸಗಳನ್ನ ಜಾಸ್ತಿ ಮಾಡಬೇಕು ಅನ್ನೋದ್ರ ಮೇಲೇ ಸೊ ಒಂದು ನಿರೀಕ್ಷೆ ಇಟ್ಕೊಂಡು ಸೊ ಅದೇ ರೀತಿಯಲ್ಲಿ ಅಲ್ಲಿ ಫುಲ್ ಮನೇನ ಒಂದು ರೀತಿಯಲ್ಲಿ ಗಲೀಜು ಮಾಡುವಂಥದ್ದು, ಅವ್ರಿಗೆ ಕೆಲಸ ಕೊಡುವಂಥದ್ದು. ಸೊ ಇವ್ರಿವ್ರ ಮಧ್ಯೆನೇ ಒಂದು ರೀತಿಯಲ್ಲಿ ಕಿತ್ತಾಟ ಮಾಡಲಿಕ್ಕೆ, ಕಿರಿಕ್ಗಳು ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ರಜತನೇ ಎಲ್ಲರೂ ಒಂದು ರೀತಿಯಲ್ಲಿ ಜಗಳ ಆಡೋ ರೀತಿಯಲ್ಲಿ ಸೊ ಒಂದು ರೀತಿಯಲ್ಲಿ ಕೆಲವೊಂದು ಒಂದು ಸ್ವಲ್ಪ ಚಟುವಟಿಕೆಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮೋಕ್ಷಿತ ಅವ್ರ ತೊಡೆ ಮೇಲೆ ಹೋಗಿ ಕೂತ್ಕೊಳ್ಳುವಂಥದ್ದು, ಅಲ್ಲಿ ಮೋಕ್ಷಿತ ಬಂದ್ಬಿಟ್ಟು ನನ್ನ ಜೊತೆ ಯಾಕೆ ನೀನು ನನ್ನ ತೊಡೆ ಮೇಲೆ ಹೆಂಗೆ ಕೂತ್ಕೊಂಡೆ ನೀನು ಅಂತ ಕಂಪ್ಲೇಂಟ್ ಮಾಡುವಂಥದ್ದು ಅಲ್ಲಿ ಸಿಬ್ಬಂದಿಗಳಿಗೆ. ಆ್ಯಂಡ್ ಮೋಕ್ಷಿತ ಜೊತೆಗೆ ಫ್ಲರ್ಟಿಂಗ್ ಮಾಡುವಂಥದ್ದು, ಆ್ಯಂಡ್ ಅಲ್ಲಿ ಸಿಬ್ಬಂದಿಗಳು ಅವ್ರು ಬಿಡ್ಸೋಕೆ ಹೋಗುವಂಥದ್ದು. ಸೊ ಈ ರೀತಿಯಲ್ಲಿ ಕೆಲವೊಂದು ಕೀಟ್ಲೆಗಳನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆಮೇಲೆ ಮೋಕ್ಷಿತ್ ಅವರು ಕೂಡ ಅಲ್ಲಿ ಕಂಪ್ಲೇಂಟ್ಗಳನ್ನ ಮಾಡ್ತಾ ಹೋಗ್ತಾರೆ ಕೆಲವೊಂದು, ಅವರು ಇವರು ಅನ್ನೋದು, ಇವನು ಯಾರ್ರೀ ಒಳ್ಳೆ ಮೈಕೈ ಎಲ್ಲ ಮುಟ್ಟಿ ಮಾತಾಡಿಸ್ತಾನೆ ಇವನು, ಇಂಥ ಪುಂಡ ಪೋಖ್ರಿಗಳನ್ನ ಯಾಕ್ರೆ ಒಳಗಡೆ ಬಿಡ್ಕೊತೀರಾ ಅನ್ನೋವಂಥದ್ದು. ಸೊ ಈ ಥರದ ಒಂದು ಅವರವರೇನೆ ಮಧ್ಯೆನೇ ಒಂದು ರೀತಿಯಲ್ಲಿ ಬೇಕು ಅಂತಲೇ ಕಿರಿಕಿಗಳೆಲ್ಲ ಮಾಡ್ಕೊತ ಹೋಗ್ತಾರೆ. ಆ್ಯಂಡ್ ಧನರಾಜ್ ಅಂತೂ ಗೊತ್ತಿಲ್ಲ, ಅವ್ನು ಯಾವಾಗ ನೋಡಿದ್ರು ಫಸ್ಟ್ರೇಷನು ಫಸ್ಟ್ರೇಷನ್ ಅಂತ ಹೇಳ್ಬಿಟ್ಟು ಫಸ್ಟ್ರೇಷನ್ ಗಿರಾಕಿ ಥರ ಆಡ್ತಿರ್ತಾನೆ. ಸೊ ಏನೇ ಆದರೂ ಫಸ್ಟ್ರೇಷನ್ ಅನ್ನೋದು ಹೋಗ್ಬಿಟ್ಟು ಬೆಡ್ರೂಮಲ್ಲಿ ಹೋಗಿ ಹಾಸಿಗೆನೆಲ್ಲವೂ ಕಿತ್ ಕಿತ್ ಬಿಸಾಕುವಂಥದ್ದು. ಸೊ ಈ ರೀತಿಯಲ್ಲಿ ಒಂದು ಹಾಳು ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಆಮೇಲೆ ರಜತ್ ಅಲ್ಲಿ ನನಗೆ ಜ್ಯೋತಿಷ್ಯ ಹೇಳಕ್ಕೆ ಬರುತ್ತೆ, ಇಲ್ಲಿ ಚೈತ್ರ ನೀನು ನೋಡಿದ್ರೆ ಯಾಕೋ ಬರೀ ಮಾತು ಮಾತ್ರ ಮಾತಾಡ್ತೀಯ, ಅದು ಬಿಟ್ಟು ನಿನ್ನ ಕೈಯಿಂದ ಏನೂ ಆಗಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಸೊ ಇದು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡುವಂಥದ್ದು ಅಂತ ನನಗನ್ಸುತ್ತೆ. ಈ ಥರದ್ದೆಲ್ಲ ಅವಾಗ ಬೇಕು ಇರಲಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಚೈತ್ರ ನನಗೆ ಫುಟ್ ಮಸಾಜ್ ಮಾಡಿ ಅಂತ ಕೇಳ್ಕೊತಾರೆ. ಬಟ್ ಅಲ್ಲಿ ಮೋಕ್ಷಿತಾ ಐಶ್ವರ್ಯ ಅವರಿಗೆ ಸೊ ಊಟದಲ್ಲಿ ಉಪ್ಪು ಜಾಸ್ತಿ ಇದೆ ಅಂತ ಕೆಲವೊಂದು ರೀಸನ್ಗಳನ್ನ ಹೇಳಿದಾಗ ಇಬ್ಬರೂ ಕೂಡ ಅಲ್ಲಿ ಚೈತ್ರ ಕೂಡ ಅಲ್ಲೇನು ಮಸಾಜ್ ಅಂತ ಹೇಳಿದ್ರು. ಸೊ ನೀಟಾಗಿ ಅದೇನು ಕೆಲಸ ಮಾಡಬೇಕು ಅದನ್ನು ನೀಟಾಗಿ ಮಾಡಿದ್ರು. ಆ್ಯಂಡ್ ಐಶ್ವರ್ಯ ಕೂಡ ಅದನ್ನು ಒಂದು ಎಕ್ಸೆಪ್ಟ್ ಮಾಡಿಕೊಂಡು ಸೊ ಸರಿ ಮಾಡ್ತೀನಿ ಮೇಡಮ್ ಅಂತ ತೊಗೊಂಡು ಹೋಗ್ತಾರೆ. ಸೊ ಅಲ್ಲಿ ಹನುಮಂತ ಒಂದು ತಪ್ಪು ಮಾಡ್ತಾನೆ, ಟ್ಯಾಪ್ ವಾಟರ್ ತಂದುಬಿಟ್ಟು ಧನರಾಜ್ ಕೊಡೋಕ್ಕೆ ಹೋಗ್ತಾನೆ. ಸೊ ಅಲ್ಲಿ ಇವ್ರು ಯಾರು ನೋಡ್ತಾರೆ, ಆ್ಯಕ್ಚುಲಿ ಭವ್ಯ ಅವ್ರು ನೋಡ್ತಾರಂತ ಅನಿಸುತ್ತೆ. ಸೊ ಧನರಾಜ್ ಕೂಡ ನೋಡ್ತಾರೆ ಅಲ್ಲಿ. ಸೊ ಅದನ್ನು ಮ್ಯಾನೇಜರ್ ಆದಂಥ ಯಾರು ನಮ್ಮ ಗೌತಮಿ ಅವ್ರಿಗೂ ಕೂಡ ಹೇಳ್ತಾರೆ. ಬಟ್ ಅಲ್ಲಿ ತಂದಾದಮೇಲೆ ಸೊ ಅಲ್ಲಿ ಹನುಮಂತ ತಂದಿರೋದನ್ನು ತಪ್ಪನ್ನು ಒಪ್ಕೊತಾನೆ. ಸೊ ಆ ಥರ ತರಬಾರ್ದಾಗಿತ್ತು, ನಾನು ಕೂಡ ತಪ್ಪು ಅಂತ ಅನಿಸುತ್ತೆ, ಯಾಕಂದರೆ ಆ ಥರ ಮಾಡಬಾರ್ದಾಗಿತ್ತು. ಬಟ್ ನಿನ್ನೆ ಒಂದು ಟಾಸ್ಕಲ್ಲಿ ಅವರು ಯಾರು ತ್ರಿವಿಕ್ರಮ್ ಆ್ಯಂಡ್ ಧನರಾಜ್ ಅವರು ಸೊ ಅದೇ ಟ್ಯಾಪ್ ವಾಟರ್ನ ತಂದು ಆಲ್ರೆಡಿ ಗೌತಮಿಗೆ ಕುಡಿಸಿದ್ರು. ಬಟ್ ಅದು ಗೌತಮಿಗೆ ಗೊತ್ತಿಲ್ಲ, ಅದು ವೀಕೆಂಡಲ್ಲಿ ಏನಾದರೂ ಗೊತ್ತಾಗ್ಬಿಟ್ರೆ ಸೊ ಅದು ಒಂದು ದೊಡ್ಡ ವಿಚಾರ ಆಗೋಗುತ್ತೆ. ಆ್ಯಂಡ್ ನಾಮಿನೇಷನ್ಗೆ ನೆಕ್ಸ್ಟ್ ವಾರದಲ್ಲಿ ಸೊ ಅದು ಒಂದು ರೀಸನ್ ತೊಗೊಂಡು ಕೊಟ್ಟರು ಕೊಡ್ಬೋದು. ಬಟ್ ಇವ್ರು ಕೊಟ್ಟಿರುವಂಥದ್ದು ಕಾಣಿಸುತ್ತೆ, ಬಟ್ ಆ ತಪ್ಪನ್ನು ಒಪ್ಕೊಂಡು ಸೊ ಅದನ್ನು ಸರಿ ಮಾಡ್ಕೊತಾನೆ ಹನುಮಂತ ಅಂತ ಹೇಳ್ಬೋದು, ಸಾರಿ ಕೇಳಿ. ಆ್ಯಂಡ್ ಇದಾದಮೇಲೆ ಇಲ್ಲಿ ರಜತ್ ಆ್ಯಂಡ್ ಟೀಮ್ ಅವರು ಬಾತ್ರೂಮಲ್ಲಂತೂ ಸಿಕ್ಕಾಪಟ್ಟೆ ಒಂದು ಗಲೀಜು ಮಾಡ್ತಾರೆ ಬೇಕು ಬೇಕು ಅಂತ. ಸೊ ನನಗನ್ಸುತ್ತೆ ಅಟ್ಲೀಸ್ಟ್ ಭವ್ಯ ಅವರು ಒಂದು ವಿಚಾರದಲ್ಲಿ, ಕೆಲವು ವಿಚಾರದಲ್ಲಿ ಅಟ್ಲೀಸ್ಟ್ ಕೆಲವೊಂದು ಡಿಸಿಷನ್ಗಳನ್ನ ತೊಗೋಬೋದಾಗಿತ್ತು. ಬಟ್ ಯಾವುದೇ ಒಂದು ಡಿಸಿಷನ್ ಕೂಡ ಒಂದು ಟಾಸ್ಕ್ನ ಕ್ಯಾಪ್ಟನ್ ಆಗಿ ಭವ್ಯ ಅವರು ಯಾವುದೇ ಒಂದು ಡಿಸಿಷನ್ ಕೂಡ ತಗೊಳ್ಳಿಲ್ಲ. ಅಲ್ಲಿ ಹೇಳಿದ್ರು ಆ್ಯಕ್ಚುಲಿ ಯಾವ್ದಾದ್ರು ರಜತ್ಗೆ ಹೋದರೆ ನಾವು ಈ ರೀತಿಯ ಗಲೀಜು ಮಾಡ್ತೀವಿ ಅಂತ ಒಂದು ಮಾತು ಹೇಳಿದ್ರು. ಬಟ್ ಅಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವರು ಮಾಡ್ತಿರುವಂಥ ಆಟಕ್ಕೆ ಅವರಂತೂ ಬ್ರೇಕ್ ಹಾಕಲಿಲ್ಲ. ಅದಕ್ಕೆ ನಾನು ಹೇಳಿರುವಂಥದ್ದು ನಿಜವಾಗ್ಲೂ ಈ ಒಂದು ವಾರದಲ್ಲಿ ಈ ಟಾಸ್ಕ್ಗಲ್ಲಿ ಅಥವಾ ಮನೆಯಲ್ಲಿ ಒಂದೇನು ಕ್ಯಾಪ್ಟನ್ ಆಗಿ ಆಗಿದ್ದಾರೆ ಭವ್ಯ ಅವರು, ನಿಜವಾಗ್ಲೂ waste and waste dummy candidate ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಒಂದು ರೇಂಜ್ಗೆ ಬೇಕು ಬೇಕು ಅಂತಲೇ ಆ ಒಂದು ಅಷ್ಟೊಂದು ಗಲೀಜು ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಓಕೆ, ಕಷ್ಟ ಕೊಡಬೇಕು ಅಂದರೆ ಬೇರೆ ವಿಚಾರದಲ್ಲಿ ಕೊಡಬೇಕು, ಅವರ ಸರ್ವಿಸ್ಗಳನ್ನ ಕೇಳಿ ಅವರಿಗೆ ಕಷ್ಟ ಕೊಡ್ಬೋದಿತ್ತು. ಬಟ್ ಬೇಕು ಬೇಕು ಅಂತಲೇ ಪೆನಾಯಿಲ್ ಎಲ್ಲ ಚೆಲ್ಬಿಟ್ಟು ಸೊ ಲಿಕ್ವಿಡ್ ಎಲ್ಲ ಚೆಲ್ಲಿ, ಟಿಶ್ಯೂ ಪೇಪರ್ಗಳೆಲ್ಲ ಚೆಲ್ಲಿ ಸೊ ಅಲ್ಲಿ ಹೊಡೆದಾಡುವಂಥದ್ದು, ಅಲ್ಲಿ ಯಾರ್ಯಾರು ಗೌತಮಿ ಬರ್ತಾರೆ, ಸೊ ಅಲ್ಲಿ ಸರಿ ಮಾಡಲಿಕ್ಕೋಸ್ಕರ ಅವ್ರ ಮೇಲೆಲ್ಲ ನೀರು ಚೆಲ್ಲುವಂಥದ್ದು, ಟಿಶ್ಯೂ ಪೇಪರ್ ಎಸೆಯುವಂಥದ್ದು, ಇಡೀ ತಂಡ ಮೋಕ್ಷಿತ ಇನ್ಕ್ಲೂಡಿಂಗ್ ಎಲ್ಲರೂ ಕೂಡ ಆ ಒಂದು ಮಟ್ಟಿಗೆ ಹಾಳು ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಸೊ ಒಟ್ಟಿನಲ್ಲಿ ಅಲ್ಲಿ ಯಾರೂ ಕೂಡ ಟ್ರಿಗರ್ ಆಗಲಿಲ್ಲ. ಒಂದು ಖುಷಿ ವಿಚಾರ ಅಂತಂದರೆ ಸೊ ಅಲ್ಲಿ ಯಾರು ನಮ್ಮ ಚೈತ್ರ ಅವ್ರ ತಂಡದಿಂದ ಯಾರೂ ಕೂಡ ಟ್ರಿಗರ್ ಆಗಲಿ, ಏನೇ ಮಾಡಿದ್ರು ಕೂಡ ಸೊ ಅದನ್ನು ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿನೇ ತೊಗೊಂಡು ಹೋದರು ಅಂತ ಹೇಳ್ಬೇಕು. ಆ್ಯಂಡ್ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ಸೊ ಟಾಸ್ಕ್ ಬರುತ್ತೆ. ಅದೇನು ಅಂತಂದರೆ ಅದೇ ಭವ್ಯ ಮತ್ತು ತ್ರಿವಿಕ್ರಮ್ ಅವರ ಬಟ್ಟೆಗಳನ್ನು ಒಗೆದು ಮತ್ತು ಐರನ್ ಮಾಡಬೇಕು ಅನ್ನೋ ಒಂದು ಟಾಸ್ಕ್ ಬರುತ್ತೆ. ಸೊ ಅಲ್ಲಿ ರಜತ್ ಆ್ಯಂಡ್ ಟೀಮ್ ಅವರು ಮತ್ತೆ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ತಾರೆ. ಸೊ ಯಾರ್ಯಾರಿಗೆ ಒಂದು ರೀತಿಯಲ್ಲಿ ಕೆಲಸಗಳನ್ನು ಹಂಚಬೇಕು ಅನ್ನುವಂಥದ್ದು. ಆ್ಯಂಡ್ ಅಗೇನ್ ಅಲ್ಲಿ ಎಲ್ಲ ಡಿಸಿಷನ್ಗಳು ಕೂಡ ರಜತ್ ಆ್ಯಂಡ್ ತ್ರಿವಿಕ್ರಮ್ದೇ ಆಗಿರುತ್ತೆ ಹೊರತು ಭವ್ಯ ಅವ್ರದ ಯಾವುದೇ ಒಂದೇ ಒಂದು ಪ್ಲ್ಯಾನ್ ಆ್ಯಂಡ್ ಅವರ ಒಂದು ಡಿಸಿಷನ್ ಇರೋದಿಲ್ಲ. ಅಲ್ಲಿ ಎಲ್ಲ ಓವರ್ಟೇಕ್ ಮಾಡುವಂಥದ್ದು ರಜತ್ ಆ್ಯಂಡ್ ತ್ರಿವಿಕ್ರಮ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಕೇಳುವಂಥದ್ದು ರಜತ್ ಅವರು ಚೈತ್ರ ಅವರು ಬಟ್ಟೆ ಒಗಿಬೇಕು, ಅದು ಭವ್ಯ ಅವ್ರದ್ದು ಅಂತ. ಆ್ಯಂಡ್ ತ್ರಿವಿಕ್ರಮ್ ಹೇಳುವಂಥದ್ದು ಚೈತ್ರ ಕೂಡ ನನ್ನ ಬಟ್ಟೆನ ಐರನ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇದು ಪಕ್ಕಾ ಬೇಕು ಅಂತಲೇ ಟಾರ್ಚರ್ ಕೊಡಬೇಕು ಅನ್ನೋದು ಕಾರಣಕ್ಕೋಸ್ಕರನೇ ಸೊ ಇಲ್ಲಿ ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕಂದರೆ ಒಂದೇ ಟೈಮಲ್ಲಿ ಹೆಂಗೆ ಮಾಡೋಕ್ಕಾಗತ್ತೆ? ಸೊ ಅಲ್ಲಿ ರಜತ್ ಹೇಳುವಂಥದ್ದು ಚೈತ್ರ ಬಟ್ಟೆ ಒಗಿಬೇಕು ಅಂತ, ತ್ರಿವಿಕ್ರಮ್ ಹೇಳುವಂಥದ್ದು ಅವರು ನನ್ನ ಬಟ್ಟೆ ಐರನ್ ಮಾಡಬೇಕು ಅಂತ. ಹೆಂಗಾಗುತ್ತೆ ಇದು? ಸೊ ಇಬ್ಬರು ಒಂದೊಬ್ಬರನ್ನೇ ಕೇಳಿದಾಗ ಖಂಡಿತವಾಗ್ಲೂ ಇದು ಅಸಾಧ್ಯವಾದಂಥದ್ದು. ಬಟ್ ಆದರೂ ಕೂಡ ಅವರು ಅದನ್ನೇ ಬೇಡ್ತಾರೆ. ಬಟ್ ಅಲ್ಲಿ ಆಮೇಲೆ ಧನರಾಜ್ ಅವರು ಹನುಮಂತನ ಒಂದು ರಿಂಗ್ನ ಕೆಳಗಡೆ ಅಲ್ಲಿ ಫೌಂಟೇನಲ್ಲಿ ಬಿಸಾಕ್ಬಿಟ್ಟು ಸ್ವಿಮ್ಮಿಂಗ್ ಪೂಲಲ್ಲಿ, ಸೊ ಅಲ್ಲಿ ನನ್ನ ಕೈಯಿಂದ ಎತ್ಕೊಡು ಅನ್ನೋ ಒಂದು ಚಟುವಟಿಕೆ ಕೊಡ್ತಾರೆ. ಆ್ಯಂಡ್ ಅಲ್ಲಿ ರಜತ್ ನನಗೆ ಮತ್ತೆ ಒಂದು ಏನದು ಚೀಸ್ ಮ್ಯಾಗಿ ಬೇಕು, ಅದು ಹನುಮಂತನೇ ಮಾಡಿಕೊಡ್ಬೇಕು ಅಂತ ಕೇಳ್ತಾರೆ. ಬಟ್ ಹನುಮಂತನಿಗೆ ಅಡುಗೆ ಮಾಡೋಕ್ಕೆ ಬರೋದಿಲ್ಲ. ಸೊ ಅಲ್ಲಿ ಶೆಫ್ ಆಗಿರುವಂಥವ್ರು ಐಶ್ವರ್ಯ ಅವರು. ಸೊ ಐಶ್ವರ್ಯ ಅವರು ಆಲ್ರೆಡಿ ಅಲ್ಲಿ ಮೋಕ್ಷಿತ್ ಅವರಿಗೆ ಏನೋ ಒಂದು ಮಸಾಜ್ ಮಾಡಲಿಕ್ಕೇನೋ ಹೋಗ್ತಾರೆ. ಸೊ ಅಲ್ಲಿ ಹನುಮಂತನೇ ಮಾಡಿಕೊಡ್ಬೇಕು ಅಂತ ಕೇಳ್ತಾರೆ. ಬಟ್ ಐಶ್ವರ್ಯ ಅವರು ಬಂದು ಸೊ ನಾನು ಮಾಡ್ಕೊಡ್ತೀನಿ ಅಂತಂದ್ರೂ ಕೂಡ ಕೇಳೋದಿಲ್ಲ. ಸೊ ಅಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮತ್ತೆ ತಿರ್ಗಾ ರಜತ್ ಅವರು ಕಿರಿಕ್ ಮಾಡಿಕೊಂಡು, ನಾವು ಮಾತ್ರ ಟಾಸ್ಕ್ ಮಾಡಬೇಕು, ನೀವು ಆಟಗಳು ಆಡ್ತೀರಾ, ನಾವು ಕಷ್ಟಪಟ್ಟು ಟಾಸ್ಕ್ ಮಾಡೋದಕ್ಕೆ ಗೊತ್ತಾಗಿಲ್ವ ನಿಮಗೆ ಅನ್ನೋ ಒಂದು ಪರ್ಸ್ನಲ್ ಆಗಿರುವಂಥ ಕೆಲವೊಂದು ಮಾತುಗಳು ಬರುತ್ತೆ. ಸೊ ಅಲ್ಲಿ ತ್ರಿವಿಕ್ರಮ್ ಅವರು, ಸೊ ಹನುಮಂತ ಅಲ್ಲಿ ಐರನ್ ಮಾಡ್ಲಿಕ್ಕೆ ಬಂದಾಗ ಸೊ ತ್ರಿವಿಕ್ರಮ್ ಅವರು ಹೇಳುವಂಥದ್ದು ನನಗೆ ಹನುಮಂತ ಮಾಡುವಂಥದ್ದು ಸರಿ ಅನ್ನಿಸ್ತಿಲ್ಲ, ಸೊ ಅದಕ್ಕೆ ನನಗೆ ಐರನ್ ಮಾಡೋದೇ ಬೇಡ ಅನ್ನೋ ಒಂದು ಮಾತುಗಳು ಬರುತ್ತೆ. ಸೊ ಒಟ್ಟಿನಲ್ಲಿ ಕೊನೆಗೆ ಆ ಒಂದು ಹಾಫ್ ಆನ್ ಅವರ್ ಏನಿತ್ತೆ, ಸೊ ಆ ಒಂದು half an hour task complete ಆಗುತ್ತೆ. ಆ್ಯಂಡ್ ಅಲ್ಲಿ ಇವ್ರು ಪ್ಲ್ಯಾನ್ ಮಾಡ್ಕೊತಾರೆ ಸ್ಟಾರ್ ಕೊಡುವಂಥ ಸಂದರ್ಭದಲ್ಲಿ. ಸೊ ಒಟ್ಟಿನಲ್ಲಿ ಇಡೀ ತಂಡ ಒಂದು ಮಾತಾಡಿಕೊಂಡು, ಸೊ ಅಲ್ಲಿ ರಜತ್ ಆದರೂ ಆಗಿರ್ಬೋದು, ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ಮೋಕ್ಷಿತ ಆದರೂ ಆಗಿರ್ಬೋದು, ಎಲ್ಲರೂ ಕೂಡ ತಮ್ಮ ತಮಗೆ ಸಿಕ್ಕಂಥ ಸರ್ವಿಸಸ್ ಬಗ್ಗೆ ಒಂದು ರಿವ್ಯೂಗಳನ್ನ ಕೊಡ್ತಾರೆ. ಅಲ್ಲಿ ಪಾಸಿಟಿವ್ ರಿವ್ಯೂ ಅಂತ ಕೊಟ್ಟಿರುವಂಥದ್ದು ಮೋಕ್ಷಿತ ಒಬ್ಬರೇನೆ. ಅಂದರೆ ಐಶ್ವರ್ಯ ಅವರು ನನಗೆ ಕೊಟ್ಟಂಥ ಒಂದು ಸರ್ವಿಸ್ ಏನಿದೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಬಟ್ ರಜತ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ಸೊ ಅವ್ರಿಗೆ ಯಾವುದೇ ರೀತಿಯಲ್ಲಿ ಪಾಯಿಂಟ್ಸ್ಗಳನ್ನ ಜಾಸ್ತಿ ಕೊಡಬೇಡಿ ಅಂತ. ಸೊ ಅಗೇನ್ ಇಲ್ಲಿ ಕೂಡ ಇಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವ್ರದ್ದೇ ಒಂದು ರೀತಿಯಲ್ಲಿ ಡಾಮಿನೇಟ್ ಕಾಣಿಸ್ತು ಅಂತ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಅಲ್ಲಿ ಭವ್ಯ ಟೀಮ್ ಅವರು ಪ್ಲ್ಯಾನ್ ಮಾಡಿ ಒಂದು 4 ಸ್ಟಾರ್ನ ಕೊಡ್ತಾರೆ. ನನಗನ್ಸುತ್ತೆ 4 ಸ್ಟಾರ್ಗಿಂತ ಇನ್ನೂ ತುಂಬ ಜಾಸ್ತಿ ಅವರು ತೊಗೊತಿದ್ರು ಆ್ಯಂಡ್ ಡಿಸರ್ವ್ ಮಾಡ್ತಾರೆ ಅಂತ ನನಗನ್ಸುತ್ತೆ. Because of ಇವರು ಅವ್ರು 6 ಕೊಟ್ಟಿದ್ದಕ್ಕೆ ಇವ್ರು 2 ಕಟ್ ಮಾಡಿ 4 ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಅವ್ರು ಯಾವುದೂ ಕೂಡ ಅಲ್ಲಿ ಡಿನೈ ಮಾಡಿರಲಿಲ್ಲ. ಆ್ಯಂಡ್ ಆ ಬಟ್ಟೆ ಒಗೆಯೋ ಟಾಸ್ಕಲ್ಲಿ ಕಡಿಮೆ ಹೋಗಿರ್ಬೋದು ಚೈತ್ರ, ಬಟ್ ಅದಕ್ಕಿಂತ ಮುಂಚೆ ಇರುವಂಥ ಟಾಸ್ಕಲ್ಲಿ ಎಲ್ಲೂ ಕೂಡ ಅವರು ಟ್ರಿಗರ್ ಆಗದೇ ಎಲ್ಲ ಸರ್ವಿಸಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಓಕೆ, ಬಟ್ ಇವರು ಬೇಕು ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ಅವ್ರು ಕೊಟ್ಟಿರುವಂಥ 6 ಪಾಯಿಂಟ್ಸ್ಗೆ 2 ಪಾಯಿಂಟ್ಸ್ನ ಮೈನಸ್ ಮಾಡಿ 4 ಪಾಯಿಂಟ್ಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಷ್ಟಕ್ಕೆ ಒಂದು ನಿನ್ನೆ ಒಂದು ಇವತ್ತಿನ ಎಪಿಸೋಡು ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ, ಸೊ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಅನಿಸಿರುವಂಥದ್ದು ಆ್ಯಂಡ್ ಇಲ್ಲಿ ಭವ್ಯ ಅವ್ರ ಟೀಮು ಒಂದು ಪ್ಲ್ಯಾನಿಂಗ್ ಇಲ್ಲದೇ, ಸೊ ಇಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವರ ಒಂದು ಡಾಮಿನೆನ್ಸಿಂದ ಸೊ ಬೇಕು ಅಂತಲೇ ಟ್ರಿಗರ್ ಮಾಡಬೇಕು, ಓಕೆ ಟ್ರಿಗರ್ ಮಾಡಬೇಕು ಟಾಸ್ಕಲ್ಲಿ ಓಕೆ, ಬಟ್ ಆದರೆ ಅವ್ರು ನಮಗೆ ಮಾಡಿದ್ರು ನಾವು ಅವ್ರಿಗೆ ಮಾಡಬೇಕು ಅನ್ನೋವಂಥದ್ದು ರಿವೆಂಜ್ ಒಂದು ಇಟ್ಕೊಂಡೇ ಮಾಡ್ತಿದ್ದಾರೆ. ಆ್ಯಂಡ್ ಪರ್ಸ್ನಲ್ ಅಟ್ಯಾಕ್ಗಳು, ಸೊ ಇವರು ಒಂದು ರೀತಿಯಲ್ಲಿ ಏನು ಒಂದು ಸಿಬ್ಬಂದಿಗಳಾದಾಗ ತ್ರಿವಿಕ್ರಮ್ ಆ್ಯಂಡ್ ರಜತ್ ಅವರು ಅಪೋಸಿಟ್ ಅತಿಥಿಗಳು ಯಾರು ಇರ್ತಾರೆ ಅವ್ರ ಮೇಲೆ ಪರ್ಸ್ನಲ್ ಅಟ್ಯಾಕ್ಗಳು ಸಿಕ್ಕಾಪಟ್ಟೆ ಮಾಡಿದ್ರು. ಸೊ ಇದ್ರ ಮಧ್ಯನೂ ಕೂಡ ಅವರು ಸ್ಟಾರ್ಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಂಗೆ ನೋಡೋಕೆ ಹೋದರೆ ಚೈತ್ರ ಟೀಮ್ ಅವರು, ಸೊ ಅದನ್ನು ಯಾವುದೂ ಮನಸ್ಸಲ್ಲಿ ಇಟ್ಕೊಳ್ದೇನೆ ಸ್ಟಾರ್ಗಳನ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಧನರಾಜ್ ಅವರು ಒಂದೇನು ಸ್ಟಾಫ್ ಆಗಿದ್ರು ಸಿಬ್ಬಂದಿಯಾಗಿ, ಸೊ ಅವರಿಗೆ ಒಂದು ರೀತಿಯಲ್ಲಿ ಹೆಚ್ಚಿನ ಒಂದು ಸ್ಟಾರ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು 6ರಿಂದ 7 ಸ್ಟಾರ್ಗಳು ಅವರಿಗೆ ಸಿಕ್ಕಿದೆ. ರಜತ್ಗೆ ಒಂದು ಸ್ಟಾರ್ ಸಿಕ್ಕಿದೆ, ಇನ್ನು ಮಿಕ್ಕಿದಂಥವ್ರಿಗೆ ಒಂದು 2ರಿಂದ 3 ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಟಾಸ್ಕ್ ತುಂಬ ಚೆನ್ನಾಗಿತ್ತು, ಬಟ್ ಇನ್ನೂ ಎಂಟರ್ಟೈನಿಂಗ್ ಆಗಿ ಮಾಡ್ಬೋದಾಗಿತ್ತು. ಇಲ್ಲಿ ಪರ್ಸ್ನಲ್ ಅಟ್ಯಾಕ್ಗಳಿಂದ ರಜತ್ ಆ್ಯಂಡ್ ತ್ರಿವಿಕ್ರಮ್ ಅವರು ಎಲ್ಲೋ ಟಾಸ್ಕ್ನ ಹಾಳು ಮಾಡಿದ್ರು. ಆ್ಯಂಡ್ ಕ್ಯಾಪ್ಟನ್ ಭವ್ಯ ಅವರು ಸೊ ಡಮ್ಮಿ ಕ್ಯಾಪ್ಟನ್ ಆಗಿ ಹೊರ ಹೊಮ್ಮಿದ್ದಾರೆ ಅಂತ ಹೇಳ್ಬೋದು. ಸೊ ನಾಳೆ ಕೂಡ ಟಾಸ್ಕ್ ಕಂಟಿನ್ಯೂ ಆಗುತ್ತೆ. ಸೊ ನಾಳೆ ಯಾವ ರೀತಿಯಲ್ಲಿ ಇರುತ್ತೆ ಆ್ಯಂಡ್ ರಾತ್ರಿ ಎಲ್ಲನೂ ಇವರು ಸೇವೆಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಅದನ್ನು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ತಾರೆ ಟಿಲ್ ಇಲ್ಲಿವರೆಗೂ ಕೂಡ. ಆ್ಯಂಡ್ ಯಾರೋ ಚೈತ್ರ ಅವರ ಟೀಮು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು, ಪೇಷನ್ಸ್ ಇಟ್ಕೊಂಡು. ಸೊ ನಾಳೆ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇವಾಗ ಇಷ್ಟು ಒಂದು ಟಾರ್ಚರ್ ಇದ್ರೂ ಕೂಡ ಅದನ್ನು ಸಹಿಸ್ಕೊಂಡಿದ್ದಾರೆ ಅಂತಂದರೆ, ಸೊ ನೈಟಲ್ಲೂ ಕೂಡ ಅದನ್ನು ಒಂದು ತೊಗೊಂಡು ಹೋಗ್ತಾರೆ ಒಂದು ಒಳ್ಳೆ ರೀತಿಯಲ್ಲಿ ಅಂತ ನನಗನ್ಸುತ್ತೆ. ಓಕೆ, ಸೊ ನೋಡುವ ಏನಾಗುತ್ತೆ ಅಂತ. ಸದ್ಯಕ್ಕೆ ಹೊಡೆದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.